Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಸಿದ್ದರಾಮಯ್ಯರೇ ಸಿಎಂ. ನನ್ನ ಪರಮೇಶ್ವರಿಂದ ರೇಸ್ ಶುರುವಾಗಲ್ಲ, ಖರ್ಗೆ ಭೇಟಿ ಬಳಿಕ ಎಚ್ ಸಿ ಮಹದೇವಪ್ಪ ಹೇಳಿಕೆ. ನವೆಂಬರ್ ಇಪ್ಪತ್ತೆಂಟರವರೆಗೆ ಕೈ ಕ್ರಾಂತಿಗೆ ಬ್ರೇಕ್. ಸಿಎಂ ಡಿಸಿಎಂ ನಿಲುವಿನ ಬಗ್ಗೆ ಖರ್ಗೆ ಮಾಹಿತಿ ಸಂಗ್ರಹ. ದೆಹಲಿಗೆ ರಾಹುಲ್ ವಾಪಸ್ ಬಳಿಕ ನಿರ್ಧಾರ. ಡಿಸಿಎಂಗೆ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಭರ್ಜರಿ ರಾಜಯೋಗ. ಜನ್ಮ ನಕ್ಷತ್ರದಲ್ಲಿ ಉನ್ನತ ಅಧಿಕಾರ ಪ್ರಾಪ್ತಿ. ಖ್ಯಾತ ಜ್ಯೋತಿಷಿಗಳಿಂದ ಡಿಕೆಶಿ ಜಾತಕ ವಿಶ್ಲೇಷಣೆ. ಬೆಂಗಳೂರಲ್ಲಿ ಏಳು ಕೋಟಿ ರಾಬರಿ ಕೇಸ್, ಮತ್ತೋರ್ವ ಆರೋಪಿಗಾಗಿ ಪೊಲೀಸರ ಹುಡುಕಾಟ. ಉಳಿದ ಎಪ್ಪತ್ತು ಲಕ್ಷ ಹಣ ದಿನೇಶ್ ಬಳಿ ಇರುವ ಮಾಹಿತಿ. ಆರು ವರ್ಷಗಳ ಪ್ರೀತಿಗೆ ದಾಂಪತ್ಯದ ಬೆಸುಗೆ. ಗಾಯಕ ಪಲಾಶ್ ಜೊತೆ ಸ್ಮೃತಿ ಮಂದಾನ ಮದುವೆ. ಸಂಗೀತದಲ್ಲಿ ಆಟಗಾರ್ತಿಯರ ಭರ್ಜರಿ ಡಾನ್ಸ್.